ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡಬೇಕು ಅಂತಂದರೆ ನಮ್ಮಲ್ಲೇ ನಾವೇ ಸ್ವಾವಲಂಬಿ ಸ್ವಾವಲಂಬಿಯಾಗಿ ಅಲ್ಲೇ ನಾವು ಎಲ್ಲ ಗೊಬ್ಬರಗಳನ್ನು ಉತ್ಪತ್ತಿ ಮಾಡ್ಕೊಳ್ಳೋ ಥರ ಪ್ಲ್ಯಾನ್ ಮಾಡ್ಕೊಂಬನ್ನಿ. ಆಚೆ ಕಡೆಯಿಂದ ಮೊದಲನೇ ವರ್ಷ ಎರಡನೇ ವರ್ಷ ತೊಗೊಬರಲೇಬೇಕು. ಜರ್ಮನಿಯಲ್ಲಿ ಒಂದು ಹತ್ತು ವರ್ಷ ಕೆಲಸ ಮಾಡಿ, ಸೊ ಜರ್ಮನಿಯಿಂದ ವಾಪಸ್ ಬಂದು ಏನು ಮಾಡಬೇಕು ಅಂತ ಯೋಚನೆ ಮಾಡಿದ್ರೆ ಕೃಷಿ ಮಾಡಬೇಕು ಅಂತ ಹೇಳಿ, ಕೃಷಿ ಮಾಡಿದ್ರೆ ಸಾವಯವ ನೈಸರ್ಗಿಕ ಕೃಷಿನೇ ಮಾಡಬೇಕು ಅಂತ ಹೇಳಿ ಕಾಲಿಟ್ಟು ಮೇಲೆ ನಮ್ಮ ಇಲ್ಲಿಂದ ನಮ್ಮ ತೋಟದಿಂದ ಒಂದು ಮೂರು ಕಿಲೋಮೀಟರ್ ದೂರದಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಇದೆ. ಅಲ್ಲಿ ಹೋಗಿ ವಿಜ್ಞಾನಿಗಳ ಜೊತೆ ಚರ್ಚೆ ಮಾಡಿದೆ, ಒಂದು ನಾಲ್ಕು ಜನ ತಿಳಿದವ್ರ ಜೊತೆ ಹೋಗಿ ಚರ್ಚೆ ಮಾಡಿದೆ. ಸೊ ಅವರೆಲ್ಲ ಹೇಳಿದ್ರು ಗೊಬ್ಬರ ಸಾಕಾಗ್ತಾಯಿಲ್ಲ, ಸ್ವಲ್ಪ ಜಾಸ್ತಿ ಗೊಬ್ಬರ ಕೊಡಿ ಅಂತ. ಇದೆರಡು ವರ್ಮಿ ವಾಶ್ ಮತ್ತು ವರ್ಮಿ ಮತ್ತು ಪಂಚಗವ್ಯ ಕಾಂಬಿನೇಷನಲ್ಲಿ ಬಳಸಿರು ಬಳಸಿ ಬೆಳವಣಿಗೆ ಆಗಿರೋ ಗಿಡ ಮಾತ್ರ ಅದ್ಭುತವಾಗಿದೆ.
ಪಂಚಗವ್ಯ. ಹಾಂ ಹಾಂ ಓಕೆ.
ಸೊ ಹಾಗಾಗಿ ಅವರು ಇದನ್ನು ರೆಕಮೆಂಡ್ ಮಾಡಿದ್ರು. ಆ ನೂರು ಲೀಟ್ರಿಗೆ ಎಂಬತ್ತೆಂಟು ಲೀಟ್ರು ನೀರು ಹಾಕೋಬೇಕು, ಎರಡು ಲೀಟ್ರು ಪಂಚಗವ್ಯ ಹಾಕೋಬೇಕು, ಹತ್ತು ಲೀಟ್ರು ವರ್ಮಿ ವಾಶ್ ಹಾಕೋಬೇಕು.
ಓಕೆ. ಹ್ಞೂ ಹ್ಞೂ ಹ್ಞೂ
ಎಂಬತ್ತೆಂಟು ಎರಡು ತೊಂಬತ್ತು, ತೊಂಬತ್ತು ಪ್ಲಸ್ ಹತ್ತು ನೂರು.
ಸರ್ ನಮಸ್ತೆ.
ನಮಸ್ತೆ ವಿನೋದ್, ಹೇಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ ಸರ್, ನೀವು ಚೆನ್ನಾಗಿದ್ದೀರಾ?
ಸೂಪರ್. ಓ ಆರಾಮ್.
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಯೋಗೇಶ್ ಪ್ರಭುಸ್ವಾಮಿ. ನಮ್ಮ ತೋಟ ಇರೋದು ಚಾಮರಾಜನಗರ ಇಂದ ಎಂಟು ಕಿಲೋಮೀಟ್ರ್ ದೂರದಲ್ಲಿರುವ ವಿ ಸಿ ಹೊಸೂರು ಗ್ರಾಮ ಅಂತ. ಮೂಲತಃ ನಮ್ಮದು ಕೃಷಿ ಕುಟುಂಬ. ನಾನು ಮೂಲತಃ mechanical engineer, M B A. ಕಾರ್ಪೊರೇಟಲ್ಲಿ ಒಂದು ಹದಿನಾಲ್ಕು ವರ್ಷ ಕೆಲಸ ಮಾಡಿದ್ದೀನಿ. ನಮ್ಮ ಇಂಡಿಯಾದಲ್ಲೊಂದು ನಾಲ್ಕೈದು ವರ್ಷ, ಜರ್ಮನಿಯಲ್ಲಿ ಒಂದು ಹತ್ತು ವರ್ಷ ಕೆಲಸ ಮಾಡಿ ಈಗ ವಾಪಸ್ಸು ಮರಳಿ ಭೂಮಿಗೆ ಬಂದು, ಮರಳಿ ಮಣ್ಣಿಗೆ ಅಂತ ಹೇಳಿ, ಸೊ ನಮ್ಮ ಊರಿಗೆ ಬಂದು ನಾನು ಈಗ ಕೃಷಿನ ಒಂದು ಹವ್ಯಾಸದ ಥರ ಶುರು ಮಾಡಿದೆ. ಸೊ ಈಗ ಅದೇ ಒಂಥರ ಇಂಟ್ರೆಸ್ಟಿಂಗಾಗಿ ಕೃಷಿ ಮಾಡ್ಕೊಂಡಿದ್ದೀನಿ. ತುಂಬ ಖುಷಿ ಆಗ್ತಾಯಿದೆ ಇವತ್ತು ಕೃಷಿ ಬದುಕು ಯೂಟ್ಯೂಬ್ ಚಾನಲ್ ಜೊತೆ ಸಂವಾದ ಮಾಡ್ತಾ ಇರೋದಕ್ಕೆ.
ಹಾಂ ಸರ್.
ಯಾಕಂದರೆ ನನಗೆ ನನಗೂ ಮತ್ತು ಕೃಷಿ ಬದುಕಿಗೂ ಒಂದು ಅವಿನಯ ಸಂಬಂಧ. ಸೊ ಹೇಗೆ ಅಂದರೆ, ನಾನು ಒಂದು ಮೂರು ವರ್ಷದ ಎರಡು ವರ್ಷದ ಹಿಂದೆ ಕೃಷಿ ಶುರು ಮಾಡಬೇಕು ಅಂದಾಗ ಸಾವಯವ ಕೃಷಿ ಬಗ್ಗೆ ನನಗೆ ಏನೂ ಗೊತ್ತಿರಲಿಲ್ಲ. ಸೊ ನನಗೆ ಹೇಳ್ಕೊಡೋರು ಯಾರೂ ಇಲ್ಲ. ಯಾಕಂದರೆ ಸುತ್ತಮುತ್ತ ಬರೀ ಕೆಮಿಕಲ್ ಫಾರ್ಮರ್ಸು, ನಮ್ಮ ನೆಂಟರು ದಾಯಾದಿಗಳೆಲ್ಲ, ಅಣ್ಣ ತಮ್ಮಂದರು ಎಲ್ಲರೂ ಕೆಮಿಕಲ್ ಫಾರ್ಮಿಂಗು. ನಾನು ಸಾವಯವ ಫಾರ್ಮ್ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ತೀನಿ ಅಂತ ಹೇಳಿದಾಗ, ಹೇ ಸುಮ್ಮನೆ ಯಾಕೆ ಕ್ಲಾಸ್ ಮಾಡ್ಕೋತೀಯಾ, ಬೇಡ ಅಂತ ಹೇಳಿದ್ರು. ಇಲ್ಲ, ನಾನು ಮಾಡಲೇಬೇಕು ಅಂತ ಯೋಚನೆ ಮಾಡಿದಾಗ ಕಲಿಯೋಕ್ಕೆ ಒಂದು ಮಾಧ್ಯಮ ಅಂತ ಹುಡುಕ್ತಾ ಇದ್ದೆ. ಮಾಧ್ಯಮ ಅಂತ ಸಿಕ್ಕಿದ್ದು ಇಂಟರ್ನೆಟ್. ಇಂಟರ್ನೆಟ್ಟಲ್ಲಿ ಯೂಟ್ಯೂಬಲ್ಲಿ ಒಂದು ಸಾವಿರ ವೀಡಿಯೋಸ್ಗಳು ಬಂತು. ಆ ಸಾವಿರ ವೀಡಿಯೋಗಳಲ್ಲಿ ಕೃಷಿ ಬದುಕು ಚಾನಲ್ದು ಒಂದು ವೀಡಿಯೋ ನನ್ನ ಕಣ್ಣಿಗೆ ಬಿತ್ತು.
ಹಾಂ ಸರ್.
ಸೊ ಹಾಗೆ ಕೃಷಿ ಬದುಕು ಪರಿಚಯ ಆಯಿತು. ಸೊ ಅದಾದಮೇಲೆ ಒಂದು ಮೂರ್ನಾಲ್ಕು ಚಾನಲ್ಗಳು ಮಾತ್ರ ತುಂಬ ಕನೆಕ್ಟ್ ಆದವು ನನಗೆ. ಸೊ ಅದರಲ್ಲಿ ಕೃಷಿ ಬದುಕು ಪ್ರಮುಖವಾದದ್ದು. ಸೊ ಎಲ್ಲ ಒಂದು ಎಲ್ಲ ವೀಡಿಯೋಗಳನ್ನು ನೋಡಿದ್ದೀನಿ. ಎಲ್ಲ ವೀಡಿಯೋಗಳನ್ನ ನೋಡಿ ಎಲ್ಲ ಥರ ಫೈವ್ ಲೇಯರ್ ಮಾಡಲ್ ಹೇಳ್ತಾರೆ, ಝೀರೋ ಕಲ್ಟಿವೇಷನ್ ಹೇಳ್ತಾರೆ, ಪರ್ಮಾಕಲ್ಚರ್ ಹೇಳ್ತಾರೆ, ಇದು ಬೇರೆ ಬೇರೆ ಮೆಥಡ್ಗಳೆಲ್ಲ ಇದೆ. ಸೊ ಇದನ್ನೆಲ್ಲ ನೋಡಿಬಿಟ್ಟು ನಾನು ನನಗೇನು ಬೇಕೋ ಅದನ್ನು ಅಡಾಪ್ಟ್ ಮಾಡ್ತಾ ಹೋದೆ. ಸೊ ಅಡಾಪ್ಟ್ ಮಾಡಿಕೊಂಡು ಒಂದು ಪ್ಲ್ಯಾನ್ ಮಾಡಿಕೊಂಡೆ. ಒಂದು ಪ್ಲ್ಯಾನ್ ಯಾಕೆ, ಒಂದು ನಲ್ವತ್ತು ಪ್ಲ್ಯಾನ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ಸೊ ನಲ್ವತ್ತು ಪ್ಲ್ಯಾನ್ ಮಾಡಿದ್ರೂ ನಾನು ಇಲ್ಲಿಗೆ ಬಂದ ಮೇಲೇ ಏನು ಮಾಡಬೇಕು ಅಂತ ಗೊತ್ತಾಗಿದ್ದು. ನಾವು ಥಿಯರಿಟಿಕಲಾಗಿ ಕಲಿಯೋದೇ ಬೇರೆ, ಪ್ರಾಕ್ಟಿಕಲಾಗಿ ಮಾಡೋದೇ ಬೇರೆ.
ಹಾಂ ಸರ್, ಹೌದು.
ಸೊ ನನಗೆ ಇಲ್ಲಿ ಯೂಟ್ಯೂಬ್ ಅಥವಾ ಬೇರೆ ಕೇಳಿ ಕಲ್ತಿದ್ದಕ್ಕಿಂತ ನಾನು ತೋಟಕ್ಕೆ ಬಂದು ಕಲ್ತಿದ್ದು ತುಂಬ ಜಾಸ್ತಿ. ಬಟ್ ಥಿಯರಿಟಿಕಲ್ ನಾಲೆಜ್ ಇಂಪಾರ್ಟೆಂಟು, ಯಾಕೆಂದರೆ ನಾನು ಅಪ್ಲೈ ಮಾಡಬೇಕು.
ಹಾಂ ಹಾಂ
ಅಪ್ಲೈ ಮಾಡೋದಾಗಲೇ ನಮಗೆ ಗೊತ್ತಾಗೋದು ಯಾವ್ದು ಸರಿ ಯಾವ್ದು ತಪ್ಪು ಅಂತ.
ಓಕೆ.
ಸೊ ಈ ನಮ್ಮ ತೋಟದಲ್ಲಿ ನಾನು ಬಂದೆ, ಮೊದಲನೇ ಸರಿ ಬಂದು ಓಕೆ, ಯೂಟ್ಯೂಬಲ್ಲಿ ಆಲ್ರೆಡಿ ತುಂಬ ಜನ ಚಾನಲ್ಗಳಲ್ಲಿ ತೋರಿಸಿದ್ದಾರೆ, ಈ ಥರ ಪ್ಲ್ಯಾನ್ ಮಾಡಿ, ಆ ಥರ ಪ್ಲ್ಯಾನ್ ಮಾಡಿ, ವರ್ಷಕ್ಕೆ ಹತ್ತು ಲಕ್ಷ ತೊಗೊಳ್ಳಿ, ಇಪ್ಪತ್ತು ಲಕ್ಷ ತೊಗೊಳ್ಳಿ. ಎಕ್ಸೆಲಲ್ಲಿ ಕುತ್ಕೊಂಡು ಎಲ್ಲ ಕಾರ್ಪೊರೇಟಲ್ಲಿ ನಮ್ಮಂಥವರೆಲ್ಲ ಏನು ಮಾಡ್ತಾರೆ, ಎಕ್ಸೆಲ್ ಸ್ಪ್ರೆಡ್ಶೀಟ್ ಓಪನ್ ಮಾಡ್ತಾರೆ. ಓಪನ್ ಮಾಡಿಬಿಟ್ಟು ಕ್ಯಾಲ್ಕುಲೇಟ್ ಮಾಡಿಬಿಡ್ತಾರೆ, ವರ್ಷಕ್ಕೆ ಈ ಥರ ಬೆಳೆ ಹಾಕಿದ್ರೆ ಐದು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ ಅಂದ್ಕೊಂಡು ಬಂದ್ಬಿಡ್ತಾರೆ.
ಹ್ಞೂ
ಸೊ ಇದು ದೊಡ್ಡ ತಪ್ಪು.
ಓಕೆ.
ಸೊ ಇದು ಪ್ಲ್ಯಾನಿಂಗಿಗೆ ಸರಿ, ಎಕ್ಸಿಕ್ಯೂಷನಲ್ಲಿ ನಮ್ಮ ಕಾರ್ಪೊರೇಟ್ ಲೈಫಲ್ಲಿ ಏನೆಲ್ಲ ಚಾಲೆಂಜಸ್ ಇದೆ ಅದೇ ರೀತಿ ಇಲ್ಲೂ ಒಂದು ಸಾವಿರ ಚಾಲೆಂಜ್ಗಳಿರುತ್ತೆ. ಸೊ ನಾವು ಏನು ಅಂದ್ಕೊಂಡಿರ್ತೀವಿ ಅದ್ರಲ್ಲಿ ಐದು ಪರ್ಸೆಂಟು ಅಚೀವ್ ಮಾಡೋಕ್ಕಾಗಲ್ಲ ಮೊದಲನೇ ವರ್ಷ, ಎರಡನೇ ವರ್ಷ.
ಹಾಂ ಸರ್.
ಸೊ ಹಾಗಾಗಿ ನೀವು ಪರ್ ಕಣ್ ಪರ್ಮನೆಂಟಾಗಿ ಅಗ್ರಿಕಲ್ಚರ್ಗೆ ಬರಬೇಕು, ಕೆಲಸ ಎಲ್ಲ ಬಿಟ್ಬಿಟ್ಟು ಅನ್ನೋದಿದ್ದರೆ ದಯವಿಟ್ಟು ಒಂದು ನಾಲ್ಕು ಸರಿ ಯೋಚನೆ ಮಾಡಿ, ಯಾಕಂದರೆ ಅಷ್ಟು ಸುಲಭ ಇಲ್ಲ.
ನಾಲ್ಕು ಸಲ ಅಲ್ಲ, ತುಂಬ ಸಲ ಯೋಚನೆ ಮಾಡಿ.
<laughs> ಹೌದು, ಯಾಕಂತಂದರೆ ಬಂದು ವಾಪಸ್ ಹೋದರೆ ನೀವು ಸೋತವರಾಗ್ಬಿಟ್ಟು ಪುನಃ ನಾಳೆ ದಿವಸ ಇನ್ನೂ ಹೊಸಬ್ರಿಗೆ ಅವ್ರಿಗೆ ಉತ್ತೇಜನನೇ ಇರಲ್ಲ.
ಹೌದು, ಬೇಡಪ್ಪ ಹೋಗೋದು.
ಸೊ ಹಾಂ ಬಂದರೆ ಗೆಲ್ಲಬೇಕು, ಇಲ್ಲ ಗೆಲ್ಲೋ ತನಕ ಇರಬೇಕು, ಮಧ್ಯ ಬಿಟ್ಟು ಹೋಗ್ಬಾರ್ದು.
ಹ್ಞೂ ಹೌದು ಹೌದು ಹೌದು.
ಸೊ ಹಾಗಾಗಿ ಸ್ವಲ್ಪ ಯೋಚನೆ ಮಾಡ್ಕೊಂಡು ಬನ್ನಿ. ಸೊ ಫಾರ್ಮಿಂಗ್ ಮಾಡೋ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡಬೇಕು ಅಂತಂದರೆ ನಮ್ಮಲ್ಲೇ ನಾವೇ ಸ್ವಾವಲಂಬಿ ಸ್ವಾವಲಂಬಿಯಾಗಿ ನಮ್ಮಲ್ಲೇ ನಾವೇ ಎಲ್ಲ ಗೊಬ್ಬರಗಳನ್ನು ಉತ್ಪತ್ತಿ ಮಾಡ್ಕೊಳ್ಳೋ ಥರ ಪ್ಲ್ಯಾನ್ ಮಾಡ್ಕೊಬನ್ನಿ.
ಹ್ಞೂ ಹ್ಞೂ ಓಕೆ. ಹಾಂ
ಆಚೆ ಕಡೆಯಿಂದ ಮೊದಲನೇ ವರ್ಷ, ಎರಡನೇ ವರ್ಷ ತೊಗೊಬರಲೇಬೇಕು, ಯಾಕಂದರೆ ನೀವು ಹೊಸ್ದಾಗಿ ಶುರು ಮಾಡ್ತೀರಾ, ಇನ್ನೂ ಏನೂ ಇರಲ್ಲ.
ಹ್ಞೂ ಹ್ಞೂ ಓಕೆ.
ಸೊ ಅದರಿಂದ ಕಷ್ಟ ಆಗುತ್ತೆ. ಬಟ್ ಹೋಗ್ತಾ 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 ನೀವೇ ತಯಾರು ಮಾಡ್ಕೋಬೇಕು, ಆವಾಗಲೇ ಕೃಷಿಲಿ ಗೆಲ್ಲಕ್ಕಾಗೋದು.
ಹಾಂ ಹಾಂ ಓಕೆ.
ಇದು ಮೊದಲನೇದು.
ಹ್ಞೂ
ಎರಡನೇದು, ನಿಮ್ಮ ಮಾರ್ಕೆಟಿಂಗು ನೀವೇ ಮಾಡ್ಕೋಬೇಕು.
ಓಕೆ.
ಮಧ್ಯವರ್ತಿಗಳಿಗಂತೂ ಹೋಗಲೇಬಾರ್ದು. ಹೋದರೆ ಕೃಷಿಲಿ ಬಂದ್ರೂ ಪ್ರಯೋಜನ ಇಲ್ಲ.
ಹಾಂ ಹಾಂ ಓಕೆ.
ಯಾಕಂದರೆ ನಮಗೆ ನಾವು ಬೆಳೆದು ಐವತ್ತು ಭಾಗ ತೊಗೊಂಡು ಇನ್ನೂ ಐವತ್ತು ಭಾಗ ಮಧ್ಯವರ್ತಿಗಳಿಗೆ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ನಮ್ಗೆ ಯಾವಾಗ ಎಂಬತ್ತು ಭಾಗ ತೊಂಬತ್ತು ಭಾಗ ನಮಗೆ ಸಿಗುತ್ತೋ ಆವಾಗ ನಾವು ಕೃಷಿಲಿ ಸ್ವಾವಲಂಬಿಗಳಾಗಿ ಸಸ್ಟೈನ್ ಸಸ್ಟೈನ್ ಆಗ್ಬೋದು.
ಹ್ಞೂ ಹ್ಞೂ ಓಕೆ.
ಇದು ಎರಡನೇದು.
ಹಾಂ ಹಾಂ
ಮೊದಲನೇದು ನಮ್ಮ ಗೊಬ್ಬರ ನಾವೇ ರೆಡಿ ಮಾಡ್ಕೋಬೇಕು, ಎರಡನೇದು ಮಾರ್ಕೆಟಿಂಗ್ ನಾವೇ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಮೂರನೇದು ಬಂದು ನೀವು ಏನು ಎಕ್ಸ್ಪೆಕ್ಟ್ ಮಾಡದೆ ಶ್ರಮ ವಹಿಸ್ಬೇಕು.
ಹಾಂ ಸರ್.
ಸೊ ಅದಾಗಿದ್ದು ಅದೇ ನಾವು ಯಾವಾಗ ನಮ್ಮ ಪ್ರಾಸೆಸ್ ಮೇಲೆ ಕಾನ್ಸಂಟ್ರೇಷನ್ ಮಾಡಬೇಕು, ಇಳುವರಿ ಅದಾಗಿದ್ದು ಅದೇ ಬರುತ್ತೆ. ಮೊದಲನೇ ವರ್ಷ ಬರದೇ ಇರ್ಬೋದು, ಎರಡನೇ ವರ್ಷ ಬರದೇ ಇರ್ಬೋದು, ಮೂರನೇ ವರ್ಷ ಖಂಡಿತ ಬರುತ್ತೆ.
ಹ್ಞೂ ಹ್ಞೂ ಈಗ ನೀವು ಕೃಷಿಗೆ ಬರೋಕ್ಕೂ ಮುಂಚೆ ನೀವು ಎಲ್ಲಿ ವರ್ಕ್ ಮಾಡ್ತಿದ್ರಿ ಸರ್?
ಹ್ಞೂ ಸರ್, ನಾನು basically mechanical engineer, M B A ಮಾಡಿದ್ದೀನಿ.
ಓಕೆ.
ಸೊ ನಾನು ಬ್ಯಾಂಗ್ಳೂರಲ್ಲಿ ಒಂದು ನಾಲ್ಕೈದು ವರ್ಷ ಕೆಲಸ ಮಾಡಿದೆ, ಜರ್ಮನಿಯಲ್ಲಿ ಒಂದು ಹತ್ತು ವರ್ಷ ಕೆಲಸ ಮಾಡಿದೆ.
ಹ್ಞೂ ಹ್ಞೂ
ಸೊ ಜರ್ಮನಿಯಿಂದ ವಾಪಸ್ ಬಂದು ಏನು ಮಾಡಬೇಕು ಅಂತ ಯೋಚನೆ ಮಾಡಿದೆ, ಕೃಷಿ ಮಾಡಬೇಕು ಅಂತ ಹೇಳಿ, ಕೃಷಿ ಮಾಡಿದ್ರೆ ಸಾವಯವ ನೈಸರ್ಗಿಕ ಕೃಷಿನೇ ಮಾಡಬೇಕು ಅಂತ ಹೇಳಿ ಕಾಲಿಟ್ಟಿದ್ದೀನಿ.
ಹ್ಞೂ ಓಕೆ.
ಸೊ ಕಾಲಿಟ್ಟು ಒಂದು ವರ್ಷ ಮೂರಿಂದ ನಾಲ್ಕು ಬಾರಿ ಸೋತು ಐದನೇ ಬಾರಿ ಗೆದ್ದಿದ್ದೀನಿ.
ಹ್ಞೂ ಹ್ಞೂ ಯಾವ ರೀತಿ ಸೋತ್ರಿ ಸ್ಟಾರ್ಟಿಂಗು?
ಫಸ್ಟ್ ಈಗ ಫೈಲ್ ಒಂದು ಅರವತ್ತು ವೆರೈಟಿ ಹಣ್ಣಿನ ಗಿಡಗಳು ಹಾಕಿದೆ.
ಹ್ಞೂ
ಹಣ್ಣಿನ ಗಿಡಗಳು ಬೆಳೆಯುತ್ತವೆ, ಅದಕ್ಕೇನು ಸ್ಟಾರ್ಟಿಂಗಲ್ಲಿ ತುಂಬ ಏನು ಜಾಸ್ತಿ ಬೇಕಿಲ್ಲ. ಮಾರ್ಟಲಿಟಿ ಆಗದಿರೋ ಥರ ಸ್ವಲ್ಪ ಮೂರು ತಿಂಗಳು ನಾಲ್ಕು ತಿಂಗಳು ರೈನಿ ಸೀಸನಲ್ಲಿ ಹಾಕ್ಕೊಂಡ್ರೆ ಗಿಡಗಳು ಚೆನ್ನಾಗಿ ಬರುತ್ತೆ. ಬೆಳವಣಿಗೆಗೆ ತೊಂದರೆ ಆಗುತ್ತೆ.
ಹ್ಞೂ
ಬಟ್ ಬೆಳವಣಿಗೆಗೆ ಸ್ವಲ್ಪ ನೆರಳು ಮಾಡಬೇಕು. ಮರ ಆಧಾರಿತ ಕೃಷಿ ಅಂತ ಹೇಳ್ತಾರೆ, ಇಲ್ಲ ಈ ಥರ ಬಾಳೆ ಹಾಕಿದ್ರೆ ಸ್ವಲ್ಪ ನೆರಳುಗಟ್ಟುತ್ತೆ, ಅದ್ರ ಬೇರು ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಸೊ ಆ ಬೇರುಗಳಿಂದ ಎಲ್ಲ ಗಿಡಗಳಿಗೂ ಏನು ಪೋಷಕಾಂಶ ನೀರು ಏನು ಬೇಕೋ ಅದೆಲ್ಲ ಹೋಗುತ್ತೆ. ಆ ದೃಷ್ಟಿಯಿಂದ ಬಾಳೆ ಹಾಕಿದೆ, ಪೂರ್ತಿ ಬಾಳೆ ಹಾಕಿದೆ.
ಹ್ಞೂ ಓಕೆ.
ಇಲ್ಲಿ ಏನು ನೋಡ್ತಿದ್ರೆ ಎಲ್ಲ ಅಟ್ರ್ ಪ್ಲಾಫು.
ಇದು ಓಕೆ.
ಹಾಂ, ಈಗ ಏನು ಬಾಳೆ ನೋಡ್ತಾ ಇದ್ದಾರೆ ಇದೆಲ್ಲ ಫೇಲ್ಯೂರ್ ಇದು.
ಹಾಂ ಹಾಂ
ಸೊ ಇದು ಒಂದೂವರೆ ವರ್ಷ ಆಗಿದೆ.
ಓಕೆ.
ಬಟ್ ಇನ್ನೊಂದು ಇದರಲ್ಲಿ ಏನು ತಪ್ಪು ಮಾಡಿದ್ದೆ ಆ ತಪ್ಪನ್ನೆಲ್ಲ ತಿತ್ಕೊಂಡು ಸೊ ಬೇರೆ ಕಡೆ ಇನ್ನೊಂದು ಪ್ಲಾಟ್ ನಂದಿದೆ, ಅಲ್ಲಿ ಮಾಡೀನಿ, ಅಲ್ಲಿ ತುಂಬ ಚೆನ್ನಾಗಿ ಬಂದಿದೆ.
ಹ್ಞೂ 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 ಓಕೆ.
ಅಲ್ಲಿ ಒಂದು ಗೊನೆ ಆ್ಯಾವ್ರೇಜ್ ಹತ್ತು ಕೆ ಜಿ ಬರ್ತಾಯಿದೆ.
ಹಾಂ ಹಾಂ ಓಕೆ.
ಸೊ ಇಲ್ಲಿ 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 ಎರಡು ಎರಡು ಕೆ ಜಿ, ಮೂರು ಕೆ ಜಿ, ಐದು ಕೆ ಜಿ ಅಷ್ಟೇ ಬಂದಿದೆ ಇಲ್ಲಿ.
ಈಗ ಈ ಒಂದು ಬಾಳೆ ಇದೆಯಲ್ಲ, ನಿಮ್ಗೆ ಯಾವಾಗ ಈಲ್ಡ್ ಬಂತು? ಈಗ ನಾಟ್
ಈ ನಾಟಿ ಮಾಡಿ ಒಂದು ಮುಕ್ಕಾಲು ವರ್ಷ, ಇವಾಗ ಒಂದು ಮುಕ್ಕಾಲು ವರ್ಷಕ್ಕೆ ಹಿಂಗೆ ಬಂದಿದೆ ಅಷ್ಟೇ ನೋಡಿ.
ಒಂದು ಮುಕ್ಕಾಲು ವರ್ಷ, ಒಂದು ಮುಕ್ಕಾಲು ವರ್ಷ ಗಿಡ ಏನೂ ಆಗಿಲ್ಲ, ಇವಾಗ ನಿಮಗೆ ಈಲ್ಡ್ ಸಿಕ್ಕಿದೆ.
ಹಾಂ, ಸಿಕ್ಕಿದೆ. ಅದು ಒಂದು ಮೂರು ಚಿಪ್ ಬಂದಿದೆ, ನಾಲ್ಕು ಚಿಪ್ ಬಂದಿದೆ, ಒಂದು ಮೂರು ಕೆ ಜಿ ಬರ್ಬೋದು ಅಷ್ಟೇ.
ಹಾಂ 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 ಹಾಂ
ಬಟ್ ನಾನು ಯಾಕೆ ತೆಗ್ದಿಲ್ಲ ಇದನ್ನು ಅಂದರೆ, ನೆಕ್ಸ್ಟ್ ಇದನ್ನು ಗುಂಪು ಬಾಳೆ, ಆ್ಯಕ್ಚುಲಿ ಒಂದು ಗಿಡದಿಂದ ಒಂದು ಗಿಡಕ್ಕೆ ಇಪ್ಪತ್ತಡಿಗೆ ಹಾಕಿರೋದು ನಾನಿದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಈಗ ನೆಕ್ಸ್ಟು ರೈನಿ ಸೀಸನ್ಗೆ ಇದಕ್ಕೆ ಚೆನ್ನಾಗಿ ಪೋಷಕಾಂಶ ಕೊಟ್ಟು ಇದನ್ನು ಗುಂಪು ಬಾಳೆ ರೆಡಿ ಮಾಡ್ತೀನಿ.
ಓಕೆ.
ನಾನು ಆಲ್ರೆಡಿ ಒಂದು ಅಲ್ಲಿ ಮೇಲ್ಗಡೆ ಟ್ರಯಲ್ ಮಾಡಿದ್ದೀನಿ, ಚೆನ್ನಾಗಿ ಬಂದಿದೆ.
ಹ್ಞೂ ಹ್ಞೂ ಓಕೆ.
ಅದೇ ಕಾನ್ಸೆಪ್ಟ್ ಇಟ್ಕೊಂಡು ಇದನ್ನೆಲ್ಲ ತೆಗ್ದಿಲ್ಲ, ತೆಗಿಯೋದು ಇಲ್ಲ.
ಅಲ್ಲ ಸರ್, ಒಂದು ಮುಕ್ಕಾಲು ವರ್ಷದ ಬಾಳೆಗೊನೆ ಅದು ಇವಾಗ ಬಂದಿರೋದು ಹಂಗಾದ್ರೆ?
ಹ್ಞೂ ಹೌದು
ಹಾಂ, ಈಗ ಒಂದು ಎರಡು ತಿಂಗಳಿಂದ.
ಹೌದು,
ಓಕೆ.
ಇದು ಫೈಲೂರು.
ಹಾಂ ಹಾಂ
ಏನಕ್ಕೆ ಫೈಲ್ಯೂರ್ ಅಂತಂದರೆ, ಸೊ ನಾವು ಹೊಸಬ್ರು ಆರ್ಗ್ಯಾನಿಕ್ ಕೃಷಿಗೆ ಬಂದಾಗ ಮೊದಲನೇದು ಜೀವಾಮೃತ ಮಾಡಿಬಿಡ್ತೀನಿ,
ಹಾಂ ಓಕೆ. ಹ್ಞೂ ಹ್ಞೂ ಹ್ಞೂ
microbial culture, Trichoderma, Pseudomonas, A M C ಏನೇನು ಸಿಗುತ್ತೆ ಅದನ್ನೆಲ್ಲ ತಂದು ಹಾಕ್ಬಿಡ್ತೀನಿ.
ಹ್ಞೂ ಹ್ಞೂ ಓಕೆ.
ಸೊ ಗಿಡ ಬೆಳ್ಕೊಂಬಿಡುತ್ತೆ, ಹತ್ತು ಕೆ ಜಿ ಇಳುವರಿ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಸರ್, ಇದೆಲ್ಲ ಹೇಳೋಕ್ಕೆ ಚೆನ್ನಾಗಿರುತ್ತೆ, ಕೇಳೋಕ್ಕೆ ಚೆನ್ನಾಗಿರುತ್ತೆ.
ಓಕೆ. ಹಾಂ
ಸೊ ನಿಮ್ಮ ಭೂಮಿ ಫಲವತ್ತತೆ ಇಲ್ಲ ಅಂತಂದರೆ ಖಂಡಿತ ಇಳುವರಿ ಬರೋಲ್ಲ.
ಹಾಂ
ಇದೇ ಇದೇ ಉದಾಹರಣೆ.
ಹೌದು ಹೌದು.
ಈಗ ನಾನು ಅದೇ ತಪ್ಪು ಮಾಡಿದ್ದು.
ಹಾಂ ಹಾಂ
ಸೊ ಆಮೇಲೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಏನೋ ಸರಿ ಹೋಗ್ತಾಯಿಲ್ಲ. ಒಂದು ಮೂರು ತಿಂಗಳಾಯಿತು, ನಾಲ್ಕು ತಿಂಗಳಾಯಿತು, ಐದು ತಿಂಗಳಾಯಿತು, ಇದ್ರ ಮೇಲೆ ಹೋಗ್ತಾನೆ ಇಲ್ಲ ಗಿಡ.
ಓಕೆ.
ನಾಲ್ಕು ಅಡಿ ಐದು ಅಡಿ ಅಷ್ಟೇ.
ಹಾಂ ಹಾಂ
ಸೊ ಸರಿ ಬರ್ತಾಯಿಲ್ಲ ಅಂತ ಯೋಚನೆ ಮಾಡಿದಾಗ ಗೊಬ್ಬರ ಕಡಿಮೆ ಆಗಿದೆ, ನನ್ನ ಭೂಮಿ ಫಲವತ್ತತೆ ಇಲ್ಲ ಅಂತ ಸಾಯಿಲ್ ಟೆಸ್ಟ್ ಎಲ್ಲ ಮಾಡಿಸಿದ್ದೆ, ಬಟ್ ಅಂದ್ರೂ ಇದೆಲ್ಲ ಕಲ್ಚರ್ಗೂ ಜೀವಾಮೃತ ಎಲ್ಲ ಕೊಟ್ಬಿಟ್ರೆ ಚೆನ್ನಾಗಿ ಬಂದುಬಿಡುತ್ತೆ ಅಂತ ಅಂದ್ಕೊಂಡು ಶುರು ಮಾಡಿದೆ, ಆಗಲಿಲ್ಲ.
ಓಕೆ.
ಸೊ ಆಮೇಲೆ ನಮ್ಮ ಇಲ್ಲಿಂದ ನಮ್ಮ ತೋಟದಿಂದ ಒಂದು ಮೂರು ಕಿಲೋಮೀಟ್ರ್ ದೂರದಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಇದೆ.
ಹ್ಞೂ ಹ್ಞೂ
ಅಲ್ಲೋಗಿ ವಿಜ್ಞಾನಿಗಳ ಜೊತೆ ಚರ್ಚೆ ಮಾಡಿದೆ, ಒಂದು ನಾಲ್ಕು ಜನ ತಿಳಿದವ್ರ ಜೊತೆ ಹೋಗಿ ಚರ್ಚೆ ಮಾಡಿದೆ. ಸೊ ಅವರೆಲ್ಲ ಹೇಳಿದ್ರು ಗೊಬ್ಬರ ಸಾಕಾಗ್ತಾಯಿಲ್ಲ, ಸ್ವಲ್ಪ ಜಾಸ್ತಿ ಗೊಬ್ಬರ ಕೊಡಿ ಅಂತ.
ಹ್ಞೂ
ಆಮೇಲೆ ಏನು ಮಾಡಿದೆ, ನನಗೆ ನನ್ನ ವರ್ಮಿ ಕಾಂಪೋಸ್ಟ್ ನಾನೇ ಶುರು ಮಾಡೋಣ ಅಂದ್ಬಿಟ್ಟು ವರ್ಮಿ ಕಾಂಪೋಸ್ಟ್ ಒಂದು ಬೆಡ್ ಶುರು ಮಾಡಿದೆ. ಈ ಥರ ಪಾಲಿಥಿನ್ ಬ್ಯಾಗಲ್ಲಿ, H H D P ಬ್ಯಾಗಲ್ಲಿ ಒಂದು ಬೆಡ್ ಶುರು ಮಾಡಿದೆ.
ಹ್ಞೂ okay. ಹಾಂ ಹಾಂ
ಕೃಷಿ ಇಲಾಖೆಯಲ್ಲಿ ಕೆ ವಿ ಕೆಯಲ್ಲಿ ಡಾಕ್ಟರ್ ಯೋಗೇಶ್ ಅಂತ ಮುಖ್ಯಸ್ಥರಿದ್ದಾರೆ.
ಓಕೆ.
ಸೊ ಅವರು ಮತ್ತು ಅವ್ರ ಟೀಮು ಡಾಕ್ಟರ್ ಮೋಹನ್, ರಜತ್, ಪ್ರಭು, ಡಾಕ್ಟರ್ ಪಂಪಣ್ಣಗೌಡರು ಇವರೆಲ್ಲ ತುಂಬ ಸಪೋರ್ಟ್ ಮಾಡಿ ಉತ್ತೇಜನ ಕೊಟ್ಟು ನಾನು ಒಂದು ವರ್ಮಿ ಕಾಂಪೋಸ್ಟ್ ಬ್ಯಾಗ್ ಶುರು ಮಾಡಿದೆ.
ಹ್ಞೂ ಹ್ಞೂ
ಒಂದು ವರ್ಮಿ ಕಾಂಪೋಸ್ಟ್ ಬ್ಯಾಗು ಆಗೋದಕ್ಕೆ, ಕಂಪ್ಲೀಟು ಪ್ರೊಡಕ್ಷನ್ ಆಗೋದಕ್ಕೆ ಸ್ಟಾರ್ಟಿಂಗಲ್ಲಿ ಒಂದು ನಾಲ್ಕು ತಿಂಗಳಾಯಿತು
ಹಾಂ ಸರ್.
ಈ ಥರ ಬ್ಯಾಗು.
ಹ್ಞೂ ಹ್ಞೂ
ಅದಾದಮೇಲೆ ನಾನು ಒಂದೊಂದು ಗಿಡಕ್ಕೆ ಅರ್ಧ ಕೆ ಜಿ, ಮುಕ್ಕಾಲು ಕೆ ಜಿ ಹಿಂಗೆ ಕೊಡ್ತಾ ಹೋದೆ.
ಓಕೆ.
ಅದೇನಾಯಿತು, ಊಟಕ್ಕೆ ಉಪ್ಪಿನಕಾಯಿ ಕೊಟ್ಟಂಗೆ ಆಗೋಯ್ತು ಅಷ್ಟೇ ಅದಕ್ಕೆ.
ಓಕೆ.
ಸೊ ಗೊಬ್ಬರ ಸಾಲಿಲ್ಲ, ಮತ್ತೆ ಬೆಳವಣಿಗೆ ಆಗಲೇ ಇಲ್ಲ.
ಹಾಂ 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 ಸರ್.
ಇದಕ್ಕೊಂದು ನಾಲ್ಕು ತಿಂಗಳು ಇದಾಗೋಯ್ತು. ಒಟ್ಟು ಎಂಟೊಂಬತ್ತು ತಿಂಗಳ ತನಕ ನನಗೆ ಬಾಳೆ ಗಿಡ ಆರು ಅಡಿ ಏಳು ಅಡಿ ಮೇಲೆ ಬರಲೇ ಇಲ್ಲ.
ಹಾಂ ಹಾಂ
ನಾನು ಇದಕ್ಕಿಂತ ಮುಂಚೆ ಶುರು ಮಾಡ್ಬೇಕಾದ್ರೆ ಏನು ಯಾವುದು ಹುರುಳಿ ಎಲ್ಲ ಗ ಹಸ್ರೆಲ್ಲ ಗೊಬ್ಬರ ಎಲ್ಲ ಮಾಡಿದ್ದೆ ಮಾಡಿದ್ದೆ ಅಂದರೂ ಮೇಲೆ ಮಲ್ಚಿಂಗ್ ಎಲ್ಲ ಮಾಡಿದ್ದೆ, ಅಂದರೂ ಬರಲಿಲ್ಲ.
ಹಸ್ರೆಲ್ಲ ಗೊಬ್ಬರ ಏನೇನು ಬೇಕೋ ಅವೆಲ್ಲ ಮಾಡಿದ್ರಿ. ಹ್ಞೂ ಹ್ಞೂ
ಸೊ ಇದು ಅಟ್ರ್ ಪ್ಲಾಫು. ಆಮೇಲೆ ಹುಡುಕ್ತಾ ಹುಡುಕ್ತಾ ಹೋದಾಗ ಏನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಸಾವಯವ ಕೃಷಿಲಿ ರೆಡಿಲಿ ಅವೈಲಬಲ್ ಫಾರ್ಮಲ್ಲಿರೋ ನ್ಯೂಟ್ರಿಯೆಂಟ್ಸು ಇರೋದು ಒಂದರಲ್ಲೇ, ಅದು ಎರೆಹುಳು ಗೊಬ್ಬರ ಮತ್ತು ಎರೆಜಲ, ವರ್ಮಿ ಕಾಂಪೋಸ್ಟ್ ಮತ್ತು ವರ್ಮಿ ವಾಶ್, ಇದು ಎರಡರಲ್ಲಿ ಮಾತ್ರ ರೆಡಿಲಿ ಅವೈಲಬಲ್ ಫಾರ್ಮಲ್ಲಿ ಇರೋದು.
ಹ್ಞೂ ಓಕೆ. ಹಾಂ ಓಕೆ.
ಇನ್ನು ಮಿಕ್ಕದೆಲ್ಲ ಹೇಗೆ ಅಂತಂದರೆ ನಾವು ಅಕ್ಕಿ ತೊಗೊಂಬರ್ತೀವಿ, ಮೈಕ್ರೋಬ್ಸು ಅನ್ನ ಮಾಡಿ ಹಾಕಬೇಕು.
ಹಾಂ,
ಇದು ಅನ್ನನೇ, ಇದು ರೆಡಿ, ಊಟ ಮಾಡೋಕ್ಕೆ ರೆಡಿ ಇರೋ ಅಂಥದ್ದು. ಇದು ಬೇಯಿಸ್ಬಿಟ್ಟಿದ್ದೀವಿ.
ನಾವು ಆಲ್ರೆಡಿ ಕುಕ್ಕರಲ್ಲಿ ಬೇಯಿಸ್ಬಿಟ್ಟಿದ್ದೀವಿ.
ಇದು
ಹಾಂ ಹಾಂ
ಇನ್ನು ತಿನ್ನೋದು ಅಷ್ಟೇ. ಇದು ಗಿಡಗಳು ಕೊಟ್ಟರೆ ಗಿಡಗಳು ತೊಗೊತಾವೆ ಅಷ್ಟೇ.
ಹಾಂ ಹಾಂ ಹಾಂ
ಇದು ಅದಕ್ಕೆ ನಾನು ಒಂದು ಡ್ರಮ್ ಶುರು ಮಾಡಿದೆ.
ಹಾಂ ಸರ್.
ಒಂದು ಡ್ರಮ್ ಶುರು ಮಾಡಿಬಿಟ್ಟು ಅದರಲ್ಲೂ ಒಂದು ಹತ್ತು ಸರಿ ಫೈಲರು, ಒಂದು ಇಪ್ಪತ್ತು ಮೂವತ್ತು ಕೆ ಜಿ ಹುಳಗಳು ಕಲ್ ಕಳ್ಕೊಂಡಿದ್ದೀನಿ.
ಹಾಂ
ಸೊ ಕೆಟ್ಟ ಕೆಟ್ಟದಾಗೆಲ್ಲ ವರ್ಮಿ ವಾಶ್ ಪ್ರಿಪೇರ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಆದಮೇಲೆ ಒಂದು ಫೈನ್ ಡೇ ಒಂದು ಒಳ್ಳೆ ಕ್ವಾಲಿಟಿ ಬಂತು.
ಹಾಂ
ಸೊ ಅದನ್ನು ತೊಗೊಂಡು ಹೋಗ್ಬಿಟ್ಟು ಕೃಷಿ ವಿಜ್ಞಾನ ಕೇಂದ್ರ ಕೆ ವಿ ಕೆಲಿ ತೋರಿಸ್ದೆ, ಚೆನ್ನಾಗಿ ಬಂದಿದೆ ಅಂತ ಹೇಳಿ ಅವರು ಖುಷಿಪಟ್ಟರು.
ಓಕೆ.
ಖುಷಿ ಪಟ್ಬಿಟ್ಟು ನಮ್ಮದು ಅರಿಶಿನ, ಸಾವಯವ ಅರಿಶಿನ ಬೆಳೆಗಾರರ ಸಂಘ ಅಂತ ಇದೆ, ಅದರಲ್ಲಿ ನಲ್ವತ್ತು ಜನ ರೈತ, ಐವತ್ತು ಜನ ರೈತರಿದ್ದೀವಿ.
ಹ್ಞೂ ಹ್ಞೂ
ಆ ಐವತ್ತು ಜನಕ್ಕೆ ಕೊಡೋಣ ಇದು ಅಂತ ಮಾತುಕತೆಯಾಗಿ ಡಾಕ್ಟರ್ ಮೋಹನ್ ಅವರು ಬಂದು ಆರ್ಡ್ರ್ ಕೊಟ್ಟರು. ಒಂದು ಸಾವಿರ ಲೀಟ್ರು ವರ್ಮಿ ವಾಶು, ಐವತ್ತು ಲೀಟ್ರು ಪಂಚಗವ್ಯ.
ಓಕೆ.
ಪಂಚಗವ್ಯ ಒಂದು ತುಂಬ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇದೆ ಪಂಚಗವ್ಯದ್ದು.
ಹಾಂ ಸರ್.
ಸೊ ಇಲ್ಲಿ ನೋಡಿ, ಇಲ್ಲಿ ಪಂಚಗವ್ಯ ಹಾಕ್ತಾಯಿದೆ. ಇದು ಹತ್ತು ದಿನ ಆಗಿದೆ ಪಂಚಗವ್ಯ ಪ್ರಾಸೆಸ್ಸು.
ಹ್ಞೂ ಹ್ಞೂ
ಇನ್ನೂ ಒಂದು ಎಂಟು ದಿನ ಆದರೆ ಈ ಪಂಚಗವ್ಯ ರೆಡಿ ಆಗುತ್ತೆ.
ಹ್ಞೂ ಹ್ಞೂ
ಸೊ ಇದನ್ನು ನಾವು ವರ್ಮಿ ವಾಶ್ ಜೊತೆ ಮಿಕ್ಸ್ ಮಾಡಿ ಬಳಸಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ ಬೆಳವಣಿಗೆ.
ಗಿಡಗಳು.
ಹ್ಞೂ ಸೊ ಇದು ಡಾಕ್ಟರ್ ಸುಲ್ತಾನ್ ಇಸ್ಮಾಯಿಲ್ ಅಂತ ಇದ್ದಾರೆ, ಅವರನ್ನು ಅರ್ಥ್ವರ್ಮ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೀತಾರೆ.
ಓಕೆ. ಹ್ಞೂ ಹ್ಞೂ ಓಕೆ.
ಅವ್ರು ತ ಮೂಲತಃ ತಮಿಳ್ನಾಡವರು.
ಹ್ಞೂ ಹ್ಞೂ
ಅವರು ತುಂಬ ಎಕ್ಸ್ಪೆರಿಮೆಂಟ್ಸ್ಗಳು ಮಾಡಿದ್ದಾರೆ. ಅವ್ರ ಪ್ರಕಾರ ಬರೀ ವರ್ಮಿ ವಾಶಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ, ವರ್ಮಿ ಕಾಂಪೋಸ್ಟ್, ವರ್ಮಿ ವಾಶು ಜೀವಾಮೃತ ಮಾಡಿದ್ದಾರೆ, ಜೀವಾಮ್ ಬರೀ ಜೀವಾಮೃತ ಮಾಡಿದ್ದಾರೆ, ವರ್ಮಿ ವಾಶು ಜೀವಾಮೃತ ಮಾಡಿದ್ದಾರೆ, ವರ್ಮಿ ವಾಶು ಮತ್ತು ಪಂಚಗವ್ಯ ಮಾಡಿದ್ದಾರೆ. ಇದೊಂದು ಎಕ್ಸ್ಪೆರಿಮೆಂಟ್ ಮಾಡಿ ಯೂಟ್ಯೂಬಲ್ಲಿ ಇದೆ ವಿಡಿಯೋದು.
ಓಕೆ.
ಇದೆರಡು ವರ್ಮಿ ವಾಶ್ ಮತ್ತು ವರ್ಮಿ ಪಂಚಗವ್ಯ ಕಾಂಬಿನೇಷನಲ್ಲಿ ಬಳಸಿರು ಬಳಸಿ ಬೆಳವಣಿಗೆ ಆಗಿರೋ ಗಿಡ ಮಾತ್ರ ಅದ್ಭುತವಾಗಿದೆ.
ಪಂಚಗವ್ಯ. ಹಾಂ ಹಾಂ ಓಕೆ.
ಸೊ ಹಾಗಾಗಿ ಅವರು ಇದನ್ನು ರೆಕಮೆಂಡ್ ಮಾಡಿದ್ರು. ನಾನು ಇದನ್ನು ನೋಡಿ ಒಂದು ಆರು ತಿಂಗಳು, ಒಂದು ಎಂಟು ತಿಂಗಳಾಯಿತು.
ಹ್ಞೂ ಹ್ಞೂ
ಎಂಟು ತಿಂಗಳಿಂದ ನಾನು ಇದನ್ನು ಫಾಲೋ ಮಾಡ್ತಾಯಿದ್ದೀನಿ.
ರಿಸಲ್ಟ್ ಚೆನ್ನಾಗಿದೆ.
ಹಾಂ, ರಿಸಲ್ಟ್ಸು ತುಂಬ ಚೆನ್ನಾಗಿ ಬಂದಿದೆ. ಸಾರಿ, ಎಂಟು ತಿಂಗಳಲ್ಲ, ಒಂದು ಒಂದು ವರ್ಷ ಒಂದು ವರ್ಷ ಆಯಿತು.
ಹಾಂ ಹಾಂ ಹಾಂ
ಒಂದು ವರ್ಷ ಆಯಿತು. ಒಂದು ವರ್ಷದಿಂದ ತುಂಬ ಚೆನ್ನಾಗಿ ಬಂದಿದೆ.
ಓಕೆ.
ಸೊ ಅಲ್ಲಿ ತನಕ ನಾನು ಏನೇ ಮಾಡಿದ್ದು ಒಂದು ಸಾಧಾರಣ ಬೆಳವಣಿಗೆ.
ಹ್ಞೂ ಹ್ಞೂ ಅದಕ್ಕೂ ಮುಂಚೆ ಜೀವಾಮೃತ ಎಲ್ಲ ಕೊಟ್ಟಿದ್ರಿ, ಹಸಿರೆಲ್ಲ ಗೊಬ್ಬರ ಎಲ್ಲ ಕೊಟ್ಟಿದ್ರಿ, ಅವೆಲ್ಲ ಸಾಧಾರಣ ಬೆಳವಣಿಗೆ.
ಸೊ ಜೀವಾಮೃತ ಕೊಟ್ಟಿದ್ದೀನಿ. ಹಾಂ, ನೋಡಿ ಇದು ಇದು ನೋಡಿ, ಒಳ್ಳೆ ಲಿಕ್ವಿಡ್ ಗೋಲ್ಡ್ ಇದು.
ಓಕೆ. ಹಾಂ ಹಾಂ
ಈ ಥರ ಬರಬೇಕು ಲಿಕ್ವಿಡ್.
ಹಾಂ ಹಾಂ
ಹಿಂಗೆ ಬಂದರೆ ಮಾತ್ರ ಕ್ವಾಲಿಟಿ ವರ್ಮಿ ವಾಶ್.
ಈಗ ಕ್ವಾಲಿಟಿ ವರ್ಮಿ ವಾಶ್ ಆಗೋದಕ್ಕೆ ಏನೇನು ಮಾಡಬೇಕು?
ಅದಕ್ಕೊಂದು ಪ್ರಾಸೆಸ್ಸೇ ಇದೆ.
ಹ್ಞೂ
ಅದಕ್ಕಿಂತ ಮುಂಚೆ ವರ್ಮಿ ವಾಶ್ ಯಾಕೆ ಬಳಸಬೇಕು ಅಂತ ಹೇಳ್ತೀನಿ. ವರ್ಮಿ ವಾಶಲ್ಲಿ ಹದಿನಾರು ತರಹದ ನ್ಯೂಟ್ರಿಯೆಂಟ್ಸ್ಗಳಿದೆ, ಮೈಕ್ರೋ ಮತ್ತು ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸು.
ಓಕೆ. ಹಾಂ ಹಾಂ
ನಾವೇನೆಲ್ಲ ಎನ್ ಪಿ ಕೆ ಹದಿನಾರು ಇಪ್ಪತ್ತು ಏನೇನೋ ಹೇಳ್ತಾರಲ್ಲ, ಅದೆಲ್ಲ ಅದು ಅದು ಅದ್ರ ಜೊತೆಗೆ ಇನ್ನೂ ಜಾಸ್ತಿ ಇದೆ ಇದರಲ್ಲಿ ಪೋಷಕಾಂಶಗಳು.
ಹಾಂ ಹಾಂ ಓಕೆ. ಪೋಷಕಾಂಶಗಳು. ಹಾಂ
ಇಲ್ಲಿ ನೋಡಿ, ಇಲ್ಲಿ ಈ ಕಲರ್ ನೋಡಿ, ಇದು ಇದು ನಿಮ್ಮ ಚಿನ್ನ, ಲಿಕ್ವಿಡ್ ಗೋಲ್ಡ್ ಇದು.
ಹ್ಞೂ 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 ಓಕೆ.
ಸೊ ಇದರಲ್ಲಿ N N nitrogen, P phosphorus, K potash ಮೂರು ಇದೆ.
ಹ್ಞೂ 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 ಓಕೆ.
ಅದಲ್ಲದೆ ನಿಮಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ಗಳು ಕೂಡ ಇದೆ.
ಹ್ಞೂ ಹ್ಞೂ
ಮೈಕ್ರೋ ನ್ಯೂಟ್ರಿಯೆಂಟ್ಸ್ಗಳು ಯಾವುದಿದೆ ಅಂದರೆ ಕ್ಯಾಲ್ಶಿಯಮ್ ಇದೆ, ಐರನ್ ಇದೆ, ಮೆಗ್ನೀಷಿಯಮ್ ಇದೆ, ಮ್ಯಾಂಗನೀಸ್ ಇದೆ, ನೈಟ್ರೋಬ್ಯಾಕ್ಟಸ್ ಇದೆ, ಇದರಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ ಸಿಕ್ಕಾಪಟ್ಟೆ ಇದೆ.
ಓಕೆ.
ಸೊ ಫಂಗೈಗಳಿದೆ, ಆಕ್ಸಿ ಆಕ್ಸಿನ್ಸ್ ಅಂತ ಇದೆ, ಸೈಟೋಕೈನ್ ಅಂತ ಇದೆ.
ಹ್ಞೂ ಹ್ಞೂ
ಸೈಟೋಕೈನ್ ಮತ್ತು ಆಕ್ಸಿನ್ಸ್ ಬಂದು ಪ್ಲ್ಯಾಂಟ್ ಪ್ರಮೋಟರ್, ಗ್ರೋತ್ ಪ್ರಮೋಟರು.
ಓಕೆ.
ಇದೇನು ಮಾಡುತ್ತೆ ಅಂದರೆ ಬೇರುಗಳು, ಬೆಳಿ ಬೇರುಗಳ ಉತ್ಪಾದನೆಗೆ ತುಂಬ ಉತ್ತೇಜನ ಕೊಡುತ್ತೆ. ಬೇ ರೂಟ್ ಸಿಸ್ಟಮ್ ತುಂಬ ಫಾಸ್ಟಾಗಿ ಡೆವಲಪ್ ಆಗುತ್ತೆ.
ಹ್ಞೂ ಹ್ಞೂ
Point number one. Point number two, ಬ್ರ್ಯಾಂಚಸ್ಗಳು ಜಾಸ್ತಿ ಬರುತ್ತೆ. ಪಾಯಿಂಟ್ ನಂಬರ್ ತ್ರೀ, ಗಿಡ ರೋ ಸ್ಟ್ರೆಸ್ ತಡ್ಕೊಳ್ಳುತ್ತೆ.
ಮೂರನೇದು ಎಲೆಗಳು ಹಸಿರು, ತುಂಬ ಹಸಿರು ಚೆನ್ನಾಗಿ ಬರುತ್ತೆ. ಆಮೇಲೆ ರೋಗ ಬರದೇ ಇರೋ ರೀತಿ ಹೆಲ್ತಿ ಆಗಿರ್ತವೆ ಪ್ಲ್ಯಾಂಟ್ಗಳು,
ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ
ಹೆಚ್ಚಾಗುತ್ತೆ. ಸೊ ಅದಲ್ಲದೆ ಬೇರು ಬೆಳವಣಿಗೆಗೆ ಸಾಯಿಲೆಲ್ಲ ಲೂಸ್ ಆಗುತ್ತೆ, ಏರಿಯೇಷನ್ ಚೆನ್ನಾಗಾಗುತ್ತೆ, ಗಾಳಿ ಎಲ್ಲ ನೀಟಾಗಿ ಕೆಳಗಡೆ ತಲುಪಿ ಬೇರು ಬೆಳವಣಿಗೆ ಚೆನ್ನಾಗುತ್ತೆ.
ಹ್ಞೂ ಹ್ಞೂ
ಇದು ವರ್ಮಿ ವಾಶ್, ಇದನ್ನು ಗ್ರೋತ್ ಪ್ರಮೋಟರ್ ಅಂತ ಕರೀತಾರೆ.
ಓಕೆ.
ಇದನ್ನು ಈ ಪಂಚಗವ್ಯ ಜೊತೆ ಮಿಕ್ಸ್ ಮಾಡಿದಾಗ, ಈ ಪಂಚಗವ್ಯ ಇದು ನಾಟಿ ಹಸುವಿನಿಂದ ಮಾಡಿದಂತಹ ಪಂಚಗವ್ಯ.
ಹ್ಞೂ
ಇದರಲ್ಲಿ ತುಪ್ಪ, ಬೆಲ್ಲ, ಸಗಣಿ, ಗಂಜಲ, ಬಾಳೆಹಣ್ಣು, ಎಳ್ನೀರು, ಹಾಲು, ಮೊಸರು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಸೊ ಇನ್ನೊಂದು ಸಲ ಹೇಳ್ತೀನಿ, ಪಂಚಗವ್ಯ ಅಂದರೆ ಐದು ಉತ್ಪನ್ನಗಳು. ಮೊದಲನೇದಾಗಿ ತುಪ್ಪ, ಎರಡನೇದು ಸಗಣಿ, ಮೂರನೇದು ಹಾಲು, ನಾಲ್ಕನೇದು ಮೊಸರು, ಐದನೇದು ಗಂಜಲ. ಇದು ಪಂಚಗವ್ಯ.
ಹ್ಞೂ
ಅದಾದಮೇಲೆ ಅದನ್ನು ಎನ್ರಿಚ್ ಮಾಡೋಕ್ಕೆ ನಾವು ಬಾಳೆಹಣ್ಣು, ಇಲ್ಲ ಸಾವಯವ ಬಾಳೆಹಣ್ಣು, ಸಾವಯವ ಬೆಲ್ಲ, ಸಾವಯವ ಎಳ್ನೀರು, ಇಷ್ಟನ್ನು ಹಾಕಿ ಎಂಟು ಥರದ್ದು ಪದಾರ್ಥಗಳು ಇದರಲ್ಲಿ ಮಿಕ್ಸ್ ಆಗಿದೆ.
ಓಕೆ. ಹ್ಞೂ ಹ್ಞೂ ಓಕೆ.
ಸೊ ಇದಕ್ಕೆ ಪಂಚಗವ್ಯ ಎಲ್ಲ ಅಷ್ಟಗವ್ಯ ಅಂತ ಹೇಳ್ತಾರೆ.
ಪಂಚಗವ್ಯ ಅಲ್ಲ ಇದು, ಎಂಟು ಗವ್ಯ ಹಂಗಾರೆ ಇದು. ಹಾಂ ಹಾಂ
ಇದು ಕನ್ನಡದಲ್ಲಿ ಅಷ್ಟಗವ್ಯ ಅಂತ ಹೇಳ್ಬೋದು, ಇಲ್ಲಾಂದರೆ ಎನ್ರಿಚ್ಡ್ ಪಂಚಗವ್ಯ ಅಂತ ಹೇಳ್ಬೋದು.
ಪಂಚಗವ್ಯ. ಹ್ಞೂ ಹ್ಞೂ
ಸೊ ಇದು ಈಗ ಹತ್ತು ದಿನ ಆಗಿದೆ ಪ್ರಿಪೇರ್ ಆಗಿ.
ಹ್ಞೂ ಹ್ಞೂ
ಇನ್ನು ಎಂಟು ದಿನ ಆದರೆ ರೆಡಿ ಆಗುತ್ತೆ. ಆಮೇಲೆ ಅದನ್ನು ಫಿಲ್ಟ್ರ್ ಮಾಡಿ ಸ್ಪ್ರೇ ಮಾಡ್ಬೋದು, ಡ್ರೆಂಚ್ ಮಾಡ್ಬೋದು, ಏನು ಸೀಡ್ ಟ್ರೀಟ್ಮೆಂಟ್ಗೆ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ
ಸೊ ಇದೆರಡು ಕಾಂಬಿನೇಷನಲ್ಲಿ ಅದ್ಭುತನೇ ಸೃಷ್ಟಿ ಮಾಡ್ಬೋದು.
ಓಕೆ.
ಸೊ ಇದನ್ನು ನಾನು ನನ್ನ ನಾನು ಏನಂತ ಕರಿತೇನೆ, ಮ್ಯಾಜಿಕ್ ಮಿಶ್ರಿ ಮಿಕ್ಸ್ಚರ್ ಅಂತ ಕರಿತೀನಿ.
ಈ ಮಿಕ್ಸರ್ನ ಎಷ್ಟು ಮಿಕ್ಸ್ ಮಾಡಬೇಕು?
ಹೇಳ್ತೀನಿ. ಈ ಈಗ ಒಂದು ನೂರು ಲೀಟ್ರ್ ಡ್ರಮ್ ತೊಗೊಂಡ್ರೆ ಅಲ್ಲಿ ಕಾಣಿಸ್ತಾ ಇದೆ, ಒಂದು ಇನ್ನೂರು ಲೀಟ್ರದ್ದು ಕಾಣಿಸ್ತಿದೆ, ಒಂದು ನೂರು ಲೀಟ್ರ್ ಕಾಣಿಸ್ತಾ ಇದೆ.
ಹ್ಞೂ ಹ್ಞೂ ಈಗ ನೂರು ಲೀಟ್ರ್ ಡ್ರಮ್ ತೊಗೊತೀವಿ.
ನೂರು ಲೀಟ್ರ್ ಡ್ರಮ್ ತೊಗೊಂಡಿದ್ದೀನಿ.
ಹ್ಞೂ
ಆ ನೂರು ಲೀಟ್ರಿಗೆ ಎಂಬತ್ತೆಂಟು ಲೀಟ್ರು ನೀರು ಹಾಕೋಬೇಕು, ಎರಡು ಲೀಟ್ರು ಪಂಚಗವ್ಯ ಹಾಕೋಬೇಕು, ಹತ್ತು ಲೀಟ್ರು ವರ್ಮಿ ವಾಶ್ ಹಾಕೋಬೇಕು.
ಓಕೆ. ಹ್ಞೂ ಹ್ಞೂ ಹ್ಞೂ
ಎಂಬತ್ತೆಂಟು ಎರಡು ತೊಂಬತ್ತು, ತೊಂಬತ್ತು ಪ್ಲಸ್ ಹತ್ತು ನೂರು, ನೂರು ಲೀಟ್ರು.
ನೂರು
ಇದನ್ನು ರೆಡಿ ಮಾಡಿಕೊಂಡು ನೀವು ಡ್ರೆಂಚ್ ಆರು ಮಾಡಿ, ಸ್ಪ್ರೇ ಆರು ಮಾಡಿ, ಅಥವಾ ಸೀಡ್ ಟ್ರೀಟ್ಮೆಂಟ್ಗಾರು ಯೂಸ್ ಮಾಡಿ.
ಹ್ಞೂ ಹ್ಞೂ
ಮೂರು ಸಾಧ್ಯತೆಗಳಿದೆ.
ಓಕೆ.
ಸೊ ಬೆಸ್ಟ್ ರಿಸಲ್ಟ್ಸ್ಗೆ ಸೀಡ್ ಟ್ರೀಟ್ಮೆಂಟ್ಗೆ ಮಾಡಲೇಬೇಕು.
ಹ್ಞೂ ಹ್ಞೂ
ನೀವೆಲ್ಲೋ ಬೀಜಾಮೃತ ಅಥವಾ ಆಚೆ ಕಡೆಯಿಂದ ಏನೇನೋ ತೊಗೊಬಂದು ಮಾಡೋಕ್ಕಿಂತ ನಿಮ್ಮಲ್ಲಿ ನೀವೇ ಮಾಡ್ಕೋಬೋದು.
ಓಕೆ. ಬೀಜಗಳ ಒಂದು
ಅದು ರೋಗ ನಿರೋಧಕ ಶಕ್ತಿ ಬರುತ್ತೆ, ರೂಟ್ ಸಿಸ್ಟಮ್ ಚೆನ್ನಾಗಿ ಡೆವಲಪ್ ಆಗುತ್ತೆ.
ಹ್ಞೂ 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 ಹ್ಞೂ
ಇದು ಪಾಯಿಂಟ್ ನಂಬರ್ ಒಂದು. ಇದು ಶುರು ಮಾಡಬೇಕಿರೋದು ಇಲ್ಲಿಂದ.
ಓಕೆ.
ಎರಡನೇದು ಸ್ಪ್ರೇ, ಫಾಲಿಯರ್ ಸ್ಪ್ರೇ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಸ್ಪ್ರೇ ಮಾಡಿದ್ರೆ ಅದ್ಭುತ ರಿಸಲ್ಟ್ಸು. ಡ್ರೆಂಚ್ ಮಾಡೋದಕ್ಕಿಂತ ಸ್ಪ್ರೇ ಮಾಡಿದ್ರೆ ಅದ್ಭುತ ರಿಸಲ್ಟ್ಸು.
ಹ್ಞೂ ಹ್ಞೂ
ಯಾಕೆಂದರೆ ಡೈರೆಕ್ಟಾಗಿ ಇದರ ನ್ಯೂಟ್ರಿಯೆಂಟ್ಸು ಡೈರೆಕ್ಟ್ ರೆಡಿಲಿ ಅವೈಲೇಬಲ್ ಇರೋದ್ರಿಂದ ಬೇಗ ಅದು ಎಲೆಗಳು, ಅದು ಸ್ಟೆಮ್ ತೊಗೊಂಡು ಬೆಳವಣಿಗೆ ಚೆನ್ನಾಗಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದರೆ ನಿಮಗೆ ಸ್ಪ್ರೇ ಮಾಡೋಕ್ಕೆ ಸಾಧ್ಯ ಇಲ್ಲದಿದ್ದರೂ ಡ್ರೆಂಚ್ ಕೂಡ ಮಾಡ್ಬೋದು.
ಓಕೆ.
ವೆಂಚುರಿಲಿ ಬಿಡೋಕ್ಕೆ ಸ್ವಲ್ಪ ಕಷ್ಟ, ಯಾಕೆಂದರೆ ಪಂಚಗವ್ಯ ಜಿಡ್ಡಿನ ಅಂಶ ಜಾಸ್ತಿ ಇರುತ್ತೆ.
ಸ್ವಲ್ಪ ಹಾಂ ಹಾಂ ಹಾಂ
ಇದನ್ನು ಫಿಲ್ಟ್ರ್ ಮಾಡ್ತೀವಿ, ಫಿಲ್ಟ್ರ್ ಮಾಡಿ ಸ್ಪ್ರೇಯಲ್ಲೆಲ್ಲ ಯೂಸ್ ಮಾಡ್ತೀವಿ.
ಓಕೆ.
ಬಟ್ ಅಂದ್ರೂ ವೆಂಚುರಿಲಿ ಕಟ್ಕೊಂಡ್ಬಿಟ್ರೆ ಸಿಕ್ಕಾಪಟ್ಟೆ ಹಿಂಸೆ. ಅದಕ್ಕೆ ವೆಂಚುರಿಲಿ ಬಿಡಬೇಡಿ, ಕೈಯಲ್ಲೇ ಡ್ರೆಂಚ್ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಇದು ಬರೀ ವರ್ಮಿ ವಾಶ್ ಬಿಡ್ತೀನಿ ಅಂದರೆ ನೀವು ವರ್ಮಿ ವೆಂಚೂರಲ್ಲಿ ಕೊಡ್ಬೋದು.
ವೆಂಚೂರಲ್ಲಿ ಕೊಡ್ಬೋದು. ಓಕೆ.
ಸೊ ಹೀಗಾಗಿ ನಾನು ಈ ಕಾಂಬಿನೇಷನ್ನ ಯೂಸ್ ಮಾಡಿ ಮೂರು ನಾಲ್ಕು ಬಾರಿ ಫೈಲಾಗಿ ಫೈಲಾಗಿ ಐದನೇ ಬಾರಿ ಸಕ್ಸಸ್ ಕಂಡಿದ್ದಕ್ಕೆ ಕಾರಣನೇ ಇದು.
ಹ್ಞೂ ಹ್ಞೂ ಸಕ್ಸಸ್ ಆಗಿರೋದು. ಓಕೆ, ನಾಲ್ಕು ಬಾರಿ ತಪ್ಪಾಗಿತ್ತು, ಐದನೇ ಬಾರಿ ಒಂದು ಕ್ವಾಲಿಟಿಯ ಒಂದು ವರ್ಮಿ ವಾಶ್ ಬಂತು.
ಹಾಂ ಹಾಂ ನೋಡಿ ಹೇಗೆ ಇದೆ.
ಹ್ಞೂ
ಈಗ ನೀರು ಡ್ರಾಪ್ ಬೈ ಡ್ರಾಪೇ ಹೋಗಬೇಕು.
ಎಂಟು ಎಂಟು ಡ್ರಮ್ ಇದೆ.
ಹಾಂ, ಎಂಟು ಡ್ರಮ್ ಇದೆ.
ಹ್ಞೂ ಹ್ಞೂ
ಒಂದು ಡ್ರಮ್ಮಲ್ಲಿ ನಾನು ಪರ್ ಡೇ ಐದು ನಾಲ್ಕರಿಂದ ಐದು ಲೀಟ್ರ್ ವರ್ಮಿ ವಾಶ್ ತೆಗಿತೀನಿ.
ಓಕೆ,
ಸೊ ವಾರಕ್ಕೆ
ಅಲ್ಲಿ ಮೇಲ್ಗಡೆಯಿಂದ ನೀರು ಹಾಕ್ತೀರಾ, ಇಲ್ಲಿ ಬಂದು ಕೆಳಗಡೆ ಬೀಳುತ್ತೆ.
ಹ್ಞೂ ಕೆಳಗಡೆ ಬರುತ್ತೆ.
ಇದು ಸ್ನಾನದ ನೀರು. ಆ ಎರೆಹುಳು ಸ್ನಾನ ಮಾಡಿಕೊಂಡು.
ಹೌದು, ಆದರೆ ಎರೆಹುಳು ಅದು ಮೂವ್ ಆಗ್ಬೇಕಾರೆ ಒಂದು ಜೆಲ್ ಥರ ಫಾರ್ಮೇಷನ್ ಆಗುತ್ತೆ.
ಹ್ಞೂ ಓಕೆ,
ಆ ಜೆಲ್ಲೇ ವರ್ಮಿ ವಾಶು.
ವರ್ಮಿ ವಾಶ್.
ಅದು ಕಾನ್ಸಂಟ್ರೇಟೆಡ್ ಫಾರ್ಮಲ್ಲಿರುತ್ತೆ. ಒಂದು ನೀರು ಹಾಕಿದಾಗ ಈಗ ಅಲ್ಲಿ ತುಂಬ ಒಂದು ಐದು ಕೆ ಜಿ ಹುಳ ಇದೆ ಅಂದ್ಕೊಂಡ್ರೆ ಐವತ್ತು ಕೆ ಜಿ ಗೊಬ್ಬರದಲ್ಲಿ ಒಂದು ಒಂದು ದಿನಕ್ಕೆ ಒಂದು ಐವತ್ತು ಸರಿ ಸುತ್ತಿರ್ತವೆ.
ಹ್ಞೂ ಹ್ಞೂ
ಸೊ ಅದ್ರದ್ದು ಮೈ ಜೆಲ್ಲೆಲ್ಲ ಎಲ್ಲ ಕಡೆ ಅಂಟ್ಕೊಂಡಿರುತ್ತೆ.
ಹ್ಞೂ ಹ್ಞೂ
ನಾವು ನೀರು ಹಾಕಿದಾಗ ನೀರು ಅದನ್ನು ತೊಳ್ಕೊಂಡು ಬರುತ್ತೆ. ಸೊ ಅದರಿಂದನೇ ನೀವು ನೋಡ್ಬೋದು
ಹ್ಞೂ ಓಕೆ.
ಕಲರ್ ನೋಡಿ ಯಾವ ಥರ ಇದೆ.
ಹ್ಞೂ ಹ್ಞೂ
ಈ ಕಲರ್ ಬರಬೇಕು. ಸೊ ನೀವು ಬೇರೆ ಕಡೆ ವರ್ಮಿ ವಾಶ್ ಎಲ್ಲಾದ್ರು ತಗೋತಾ ಇದ್ದೀರಾ ಅಂತಂದರೆ ಸೊ ಎಚ್ಚರವಾಗಿರಿ.
ಹ್ಞೂ ಈ ಥರ ಇರಬೇಕು ವರ್ಮಿ ವಾಶು.
ಯಾಕೆ ಯಾವ್ಯಾವ್ದು ಏನೇನೋ ಕೊಟ್ಬಿಟ್ಟು ವರ್ಮಿ ವಾಶ್ ಅಂತ ಹೇಳ್ಬಿಡ್ತಾರೆ, ಮೋಸ ಮಾಡೋರು ಜಾಸ್ತಿ.
ಓಕೆ.
ಸೊ ಈ ಕಲರ್ ಬರಬೇಕು, ಒಂಚೂರು ಸ್ಮೆಲ್ ಬರಬಾರ್ದು.
ಹ್ಞೂ ಸ್ಮೆಲ್ ಇಲ್ಲ, ಕಲರ್ ಹಿಂಗೆ ಇರಬೇಕು.
ಹ್ಞೂ ಹ್ಞೂ
ಓಕೆ, ಹೇಳಿ ಸರ್, ಒಂದು ಡ್ರಮ್ಮಲ್ಲಿ ಏನೇನಿದೆ?
ಈಗ ಡ್ರಮ್ನ ಹೆಂಗೆ ತಯಾರು ಮಾಡಬೇಕು ಅಂತ ಹೇಳ್ತೀನಿ.
ಓ, ಅಲ್ಲಿಂದ ಬಂದ್ಬಿಡ್ತೀರಾ?
ಹಾಂ,
ಅಲ್ಲ, ಡ್ರಮ್ ತಯಾರು ಮಾಡ್ತಾರೆ, ನೋಡಿದ ತಕ್ಷಣ ತಯಾರು ಮಾಡ್ತಾರಾ?
ಇಲ್ಲ, ಅದಕ್ಕೊಂದು ಪ್ರೋಸ್ ಅದಕ್ಕೊಂದು ಪ್ರೋಸೆಸ್ಸೇ ಇದೆ.
ಡೌಟ್ ಇದೆ. ಹಾಂ, ಹೇಳಿ.
ಸೊ ಹೆಂಗೆ ಅದನ್ನು ತಪ್ಪು ಅದನ್ನು ತಪ್ಪು ಮಾಡೋ ತುಂಬ ಜನ ಇದ್ದಾರೆ.
ಹಾಂ ಹಾಂ
ಸೊ ಹಾಗಾಗಿ ಜ ಸೊ ನಾವು ರೈತರು ಸ್ವಾವಲಂಬಿಗಳಾಗಬೇಕು ಅಂದರೆ ನಮ್ಮ ಗೊಬ್ಬರ ನಾವೇ ತಯಾರು ಮಾಡ್ಕೋಬೇಕು ಅಂತ ಹೇಳಿದ್ದೆ.
ಓಕೆ.
ಸೊ ಅದಕ್ಕಾಗಿ ನಾನು ಹಾಂ ಹಿಡಿದು ಹಾಂ ನನ್ನದೇ ಒಂದು ಯೂಟ್ಯೂಬ್ ಚಾನಲ್ ಇದೆ.
ನೋಡಿ, ನೀವು ಇನ್ ಡೀಟೇಲಾಗೆಲ್ಲ ಹೇಳ್ತಿದ್ದೀರಾ. ಡ್ರಮ್ನ ತಯಾರು ಮಾಡೋದ್ರಿಂದ ಹಿಡಿದು ಎಲ್ಲ. ನಿಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ ಅಲ್ಲ, ಅದರಲ್ಲಿ ಎಲ್ಲನೂ ಇರುತ್ತೆ.
ಹೌದು, ಹಾಕಿದ್ದೀನಿ.
ಅದ್ರ ಲಿಂಕ್ ಹಾಕಿರ್ತೀನಿ ನಾನು ಡಿಸ್ಕ್ರಿಪ್ಷನಲ್ಲಿ.
ಯೂಟ್ಯೂಬ್ ಚಾನಲ್ ಹೆಸರು ಬಂದು life of natural farmer ಅಂತ.
ಹಾಂ ಹಾಂ
ಸೊ ಅದರಲ್ಲಿ ನಾನು ಏನೆಲ್ಲ ಮ ಪ್ರಯ ಏನು ಟ್ರಯಲ್ ಆ್ಯಂಡ್ ಎರರ್ ಮಾಡಿ ಸಕ್ಸಸ್ ಕಂಡಿದ್ದೀನಿ ಅದನ್ನೆಲ್ಲ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಅಲ್ಲಿ ನೋಡ್ಬೋದು ನೀವು.
ಅಲ್ಲಿ ನೋಡ್ಬೋದು. ಆ ಡ್ರಮ್ ಆ ಚಾನಲಲ್ಲಿ ಒಂದು ಪೂರ್ತಿ ಸ್ಕ್ರ್ಯಾಚಿಂದ ಡ್ರಮ್ನ ತೆಗೆದು ಇಲ್ಲಿ ಈ ಲೆವೆಲ್ಗೆ ರೆಡಿ ಮಾಡೋ ತನಕ ಏನೇನು ಮಾಡಬೇಕು ಅಂತ ಎಲ್ಲ ಹೇಳಿದ್ದೀನಿ.
ಹ್ಞೂ ಹ್ಞೂ ಓಕೆ. ಹಾಂ ಸರ್, ಹೇಳ್ಬಿಡಿ ಹೇಳ್ಬಿಡಿ.
ಬಟ್ ಈಗಲೂ ಒಂದ್ಸರಿ ಹೇಳ್ತೀನಿ ಕೇಳಿ.